ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ವಿನುತಾ ರಾಜೇಶ್. ತುಂಬ ಜನ ಈಗ ಆಲ್ರೆಡಿ ಕೇಳಿರ್ತೀರ, ಅನುಭವಿಸಿರ್ತೀರ, ನಡೀತಾ ಇರುತ್ತೆ ನಿಮ್ಮ ಲೈಫ್ನಲ್ಲಿ ಈ ಒಂದು ಚಿನ್ನದ ಒಂದು ಸಮಸ್ಯೆ. ಅಂದರೆ ಚಿನ್ನವನ್ನು ನೀವು ಖರೀದಿಸ್ತೀರಾ, ಮನೇಲಿ ಇಟ್ಕೊಳ್ತೀರಾ, ಬಟ್ ಆ ಒಂದು ಜಾಗದಲ್ಲಿ ಅಥವಾ ಆ ಪ್ಲೇಸ್ನಲ್ಲಿ ನೀವು ಇಟ್ಟಿರುವಂಥದ್ದು ಕೂಡ ಸರಿ ಬರದೇ ಇರಬಹುದು, ಅಥವಾ ಸರಿ ಇರುವಂತಹ ಪ್ಲೇಸಲ್ಲಿ ಇಟ್ಟಿದ್ರೂ ಕೂಡ ಏನಾಗುತ್ತೆ, ಅದು ಚಿನ್ನದ ಒಂದು ಲೋನ್, ಗೋಲ್ಡ್ ಲೋನಲ್ಲಿ ಹೋಗಿ ಅದು ಸಿಕ್ಕಾಕೊಂಡಿರುತ್ತೆ. ತುಂಬ ಜನಗಳ ಸಮಸ್ಯೆ, ಕರೆಕ್ಟ್ ಅಲ್ವಾ? ಬಿಸ್ನೆಸ್ ಮಾಡ್ತಿರೋಂಥವ್ರು ಇರ್ಬೋದು, ಸಣ್ಣ ಸಣ್ಣದಾಗಿ ಬ್ಯೂಟಿ ಪಾರ್ಲರ್ಸ್ ಇಟ್ಕೊಂಡಿರೋಂಥವ್ರು ಇರ್ಬೋದು, ಚಿಕ್ಕ ಚಿಕ್ಕ ಅಂಗಡಿಗಳು ಇಟ್ಕೊಂಡಿರೋಂಥವ್ರು ಇರ್ಬೋದು. ಸಣ್ಣ ಸಣ್ಣ ಒಂದು ದುಡ್ಡಿನ ರಿಕ್ವೈರ್ಮೆಂಟ್ಗೆ, ಅಂದರೆ ದುಡ್ಡು ಇವಾಗ ಏನೋ ಒಂದು ಅವಶ್ಯಕತೆ ಇರುತ್ತೆ, ಏನೋ ಒಂದು ಬೇಕಾಗಿರುತ್ತೆ, ಏನು ಮಾಡ್ತೀರಾ, ಇಮಿಡಿಯೇಟಾಗಿ ಚಿನ್ನವನ್ನು ತೊಗೊಂಡೋಗ್ತೀರಾ, ಅಡ ಇಡ್ತೀರಾ. ಮತ್ತು ಏನಾಗುತ್ತೆ, ಎಷ್ಟೋ ಸಲ ಅದು ಹೋಗಿರೋ ಚಿನ್ನ ವಾಪಸ್ ಮನೆಗೆ ಬರೋದೇ ಇಲ್ಲ. ಇದಕ್ಕೂ ಸಹ ಒಂದು ಸರಳ ಪರಿಹಾರ ಇದೆ. ಫಸ್ಟ್ ಪ್ರಾಬ್ಲಮ್ ಆದಾಗ ಏನು ಮಾಡ್ತೀರಾ, ದೇವಸ್ಥಾನಕ್ಕೆ ಹೋಗ್ತೀರಾ, ಕರೆಕ್ಟ್ ರೈಟ್? ದೇವಸ್ಥಾನಕ್ಕೆ ಹೋಗ್ತೀರಾ, ದೇವರೇ ನನ್ನ ಸಮಸ್ಯೆನ ಬಗೆಹರಿಸು ಅಂತ ಕೇಳ್ಕೊಳ್ತೀರಾ. ಆಂಜನೇಯ ದೇವಸ್ಥಾನಕ್ಕೆ ಹೋದಾಗ ನಿಮಗೆ ತುಳಸಿ ಎಲೆಯ ಒಂದು ಪ್ರಸಾದವನ್ನು ಕೊಟ್ಟೆ ಕೊಡ್ತಾರೆ. ಅಂದರೆ ಪೂಜೆ ಆಗಿರಬಹುದು, ಅಥವಾ ನೀವು ಅರ್ಚನೆ ಮಾಡಿರಬಹುದು, ಅಥವಾ ನೀವು ಹಾಗೆ ದೇವಸ್ಥಾನಕ್ಕೆ ಭೇಟಿ ನೀಡಕ್ಕೆ ಹೋಗಿದ್ರೂ ಸಹ ನಿಮ್ಮ ಕೈಗೆ ಈ ರೀತಿಯಾದ ಒಂದು ತುಳಸಿಯ ಒಂದು ಪೀಸ್ ಆಫ್ ತುಳಸಿ ಅಂತ ಹೇಳಿ ಆ ರೀತಿ ನಿಮ್ಮ ಕೈಗೆ ಕೊಡ್ತಾರೆ. ಏನು ಮಾಡ್ತೀರಾ, ಬ್ಯಾಗಲ್ಲಿ ಇಟ್ಕೋತೀರಾ, ಮನೇಲಿ ತಂದಿಡ್ತೀರಾ, ಕೆಲವರು ದೇವ್ರ ಮನೇಲಿ ಇಡ್ತೀರಾ, ಏನು ಮಾಡಬೇಕು ಅಂತ ಗೊತ್ತಿರಲ್ಲ. ಈ ಒಂದು ಚಮತ್ಕಾರವಾಗಿರುವಂತಹ ತುಳಸಿ ದಳಗಳು ನಿಮಗೆ ಪ್ರಸಾದ ರೂಪದಲ್ಲಿ ಸಿಕ್ಕಿರುವಂಥದ್ದು, ಅದರಲ್ಲೂ ಆಂಜನೇಯ ದೇವಸ್ಥಾನದಲ್ಲಿ ಸಿಕ್ಕಿರುವಂತಹ ವಿಶೇಷವಾಗಿರುವಂತಹ ತುಳಸಿ ದಳಗಳಿಂದ ನಾನು ಇವತ್ತಿನ ದಿನ ನಿಮಗೆ ಈಸಿಯಾಗಿ ಸರಳವಾಗಿ ನಿಮ್ಮ ಚಿನ್ನ, ನಿಮ್ಮ ಮನೆಯಿಂದ ಹೋಗಿರುವಂತಹ ನಿಮ್ಮ ಚಿನ್ನಾಭರಣಗಳು, ಒಡವೆ ವಸ್ತ್ರಗಳು ಗೋಲ್ಡ್ ಲೋನ್ಗೆ ಅಂತ ನೀವು ಅಡ ಇಟ್ಟಿರುವಂತಹ ಸಂದರ್ಭದಲ್ಲಿ ಈ ಒಂದು ಪರಿಹಾರ ಮಾಡಲಿಕ್ಕೆ ಇವತ್ತಿನ ದಿನ ಈ ಕಾರ್ಯಕ್ರಮ. ಈ 3 ಐಟಮು ಆಲ್ರೆಡಿ ನಿಮ್ಮ ಹತ್ರ ದೇವಸ್ಥಾನದಲ್ಲಿ ತುಳಸಿ ದಳಗಳಿರುತ್ತೆ. ಇದರ ಜೊತೆಗೆ ಏಲಕ್ಕಿ, 5 ಏಲಕ್ಕಿ ಕಾಯಿಗಳನ್ನ ತೊಗೊಳ್ತೀರಾ, ಮತ್ತು ಒಂದೆರಡು ಪೀಸ್ ಕರ್ಪೂರದ ಒಂದು ಹರಳುಗಳನ್ನ ನೀವು ತೊಗೊಳ್ತೀರಾ. ಸೊ ಇದನ್ನು ಒಂದು ಕೆಂಪು ಬಟ್ಟೆಯಲ್ಲಿ ಹಾಕಿ ಕಟ್ಟಬೇಕು. ನೀವು ಎಲ್ಲಿ ಆ ಚಿನ್ನಾಭರಣವನ್ನು ಇಟ್ಟಿದ್ರಿ ಆ ಜಾಗದಲ್ಲಿ ಆ ಕೆಂಪು ಬಟ್ಟೆಯಲ್ಲಿ ನೀವು ಕಟ್ಟಿರುವಂತಹ ಮೂಟೆಯನ್ನು ಅದು ಆ ಜಾಗದಲ್ಲಿ ಇಡಬೇಕು. ಮಾಡಬೇಕಾಗಿರುವಂತಹ ದಿನ ನೀವು ಶನಿವಾರ ಮಾಡಬೇಕು. ಸಂಜೆ ದೇವಸ್ಥಾನಕ್ಕೆ ಹೋಗಿ ಬಂದ ತಕ್ಷಣ 3 ಸಲ ಮಾಡಿ ಸಾಕು. 3 ವಾರದಲ್ಲೇ ನಿಮಗೆ ರಿಸಲ್ಟ್ ಬರುತ್ತೆ. ನಿಮ್ಮ ಚಿನ್ನ ನಿಮ್ಮ ಮನೆಯಿಂದ ಯಾವ ಜಾಗದಿಂದ ಹೋಗಿತ್ತೋ ಯಾವುದೋ ಒಂದು ದುಡ್ಡಿನ ಅನುಕೂಲ ಆಗುತ್ತೆ. ಮತ್ತು 3 ವಾರದಲ್ಲೇ ನೀವು ಅದನ್ನು ಬಿಡಿಸ್ಕೊಂಡು ಬಂದು ಮತ್ತೆ ಮನೆಯಲ್ಲಿ ಶೇಖರಣೆ ಮಾಡ್ತೀರಾ. ಈಸಿ. ನೆಕ್ಸ್ಟ್ ಏನು ಮಾಡಬೇಕು ಮೇಡಮ್, ಆ ಒಂದು ಮೂಟೆಯನ್ನು ಮುಂದಿನ ವಾರ ಮತ್ತೆ ಮಾಡ್ತೀನಿ, ಹಿಂದಿನ ವಾರದ ಮೂಟೆಯನ್ನು ನೀವು ತೊಗೊಂಡೋಗಿ ಮತ್ತೆ ನಿರ್ಜನ ಪ್ರದೇಶವಾಗಿರುತ್ತೆ, ಯಾರು ಓಡಾಡ್ದಿರೋಂತಹ ನಿರ್ಜನ ಪ್ರದೇಶದಲ್ಲಿ ಆ ಮೂಟೆಯನ್ನು ನೀವು ಅದನ್ನು ವಿಸರ್ಜನೆ ಮಾಡಿ ಬರಬೇಕು. 3 ವಾರ ಮಾಡಿ, ಡೆಫಿನೆಟ್ಲಿ ನಿಮ್ಗೆ ರಿಸಲ್ಟ್ ಬರುತ್ತೆ. ಸೊ ನೀವು ಕೇಳಿರೋಂತಹ ಪ್ರಾಬ್ಲಮ್ಗೆ ಇದೇ ಸೊಲ್ಯೂಷನ್ನು. ಸೊ ಇದನ್ನು ಉಪಯೋಗಿಸಿ ಇದನ್ನು ಖಂಡಿತ ಪರಿಹಾರವನ್ನು ಪ್ರಯತ್ನ ಮಾಡಿ, ನಿಮಗೆ ಒಳ್ಳೆಯದಾಗಲಿ ಅಂತ ನಾನು ಸಹ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಕಾರ್ಯಕ್ರಮವನ್ನು ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.